congress ಹಿರಿಯ ಶಾಸಕರಾದ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರ ತೊಂಬತ್ತೈದನೇ ವರ್ಷದ ಹುಟ್ಟುಹಬ್ಬವನ್ನು ಜೂನ್ ಹದಿನಾರರಂದು ಎಸ್ಎಸ್ಎಂ ಅಭಿಮಾನಿಗಳ ಬಳಗದ ವತಿಯಿಂದ ನಗರದ ಬಾಪೂಜಿ ಸಮುದಾಯ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು congress ಜಿಲ್ಲಾಧ್ಯಕ್ಷ ಎಚ್ ಪಿ ಮಂಜಪ್ಪ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶಾಮನೂರು ಶಿವಶಂಕರಪ್ಪನವರ ಹುಟ್ಟುಹಬ್ಬದ ಪ್ರಯುಕ್ತ ನೂರ ಒಂದು ಜೋಡಿಗಳಿಗೆ ಉಚಿತ ಸಾಮೂಹಿಕ ವಿವಾಹ ಮಹೋತ್ಸವದ ಜೊತೆಗೆ ಹಿರಿಯ ಶಾಸಕರಾದ ಶಾಮನೂರು ಶಿವಶಂಕರಪ್ಪನವರ ಹುಟ್ಟುಹಬ್ಬ ಆಚರಣೆ ಮಾಡಲಾಗುವುದು ಎಂದರು. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿ siddaramaiah, ಉಪಮುಖ್ಯಮಂತ್ರಿ dk shivakumar ಸೇರಿದಂತೆ ಸಚಿವರುಗಳು ಪಾಲ್ಗೊಳ್ಳಲಿದ್ದಾರೆ ಎಂದರು. ಜೊತೆಗೆ ಸಚಿವರಾದ SSMallikarjun, ಸಂಸದರಾದ ಡಾಕ್ಟರ್ prabhamallikarjun ಸೇರಿದಂತೆ davanagere ಜಿಲ್ಲೆಯ ಎಲ್ಲಾ ಶಾಸಕರು, ವಿವಿಧ ಸಮಾಜಗಳ ಗಣ್ಯರು, ಮುಖಂಡರು, ಜಿಲ್ಲೆಯ ಎಲ್ಲ ಬ್ಲಾಕ್ congress ಅಧ್ಯಕ್ಷರು ಭಾಗವಹಿಸುವರು ಎಂದರು. ಮುದ್ದೇಗೌಡರು ಗಿರೀಶ್ ಮಾತನಾಡಿ, ಸಾಮೂಹಿಕ ವಿವಾಹದಲ್ಲಿ ವಧುವಿಗೆ ಬಟ್ಟೆ, ತಾಳಿ, ಕಾಲುಂಗುರ, ವರನಿಗೆ ಬಟ್ಟೆ ಹಾಗೂ ಸರ್ವರಿಗೂ ಭೋಜನದ ವ್ಯವಸ್ಥೆ ಕಲ್ಪಿಸಲಾಗಿದೆ ಎಂದರು.
ಜೂನ್ ಹದಿನಾರನೇ ತಾರೀಕು ನಮ್ಮ ರಾಜ್ಯದ ಹಿರಿಯ ಮುತ್ಸದ್ದಿ ರಾಜಕಾರಣಿ, ಮಾಜಿ ಸಚಿವರು, ಹಾಲಿ davanagere ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರ ಒಂದು ತೊಂಬತ್ತೈದನೇ ವರ್ಷದ ಹುಟ್ಟುಹಬ್ಬವನ್ನು ನಮ್ಮ ಎಸ್ ಎಸ್ ಎಂ ಅಭಿಮಾನಿ ಬಳಗದ ವತಿಯಿಂದ ಅದ್ಧೂರಿಯಾಗಿ ಮಾಡಬೇಕು ಅಂತಂದೇಳಿ ನಮ್ಮ ಅಭಿಮಾನಿ ಬಳಗದವರು ತೀರ್ಮಾನ ಮಾಡಿರೋದ್ರಿಂದ ಈ ಕಾರ್ಯಕ್ರಮದಲ್ಲಿ ಉಚಿತ ಸಾಮೂಹಿಕ ಮದುವೆಯನ್ನು ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದಾರೆ. ಜೊತೆಗೆ ವಿವಿಧ ನಮ್ಮ ಜಿಲ್ಲೆಯ ಗಣ್ಯರನ್ನು ಸಹ ಕರೆಸಿ ಅವರನ್ನು ಸಹ ಗೌರವಿಸಬೇಕು ಅಂತೇಳಿ ತೀರ್ಮಾನವನ್ನು ಮಾಡಿ ಈ ಮಾಡಿದ್ದಾರೆ. ಈ ಸಭೆಗೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ siddaramaiah ನವರು, ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ dk shivakumar ಅವರು, ನಮ್ಮ ರಾಜ್ಯದ ಮಂತ್ರಿಗಳಾಗಿರ್ತಕ್ಕಂಥ ಅರಣ್ಯ ಮಂತ್ರಿಗಳಾಗಿರ್ತಕ್ಕಂಥ ಎಂ ಬಿ ಪಾಟೀಲ್ರವರು, ನಮ್ಮ ಭಾರಿ ಕೈಗಾರಿಕೆ ಮಂತ್ರಿಗಳಾಗಿರ್ತಕ್ಕಂಥ ನಮ್ಮ ಎಂ ಬಿ ಪಾಟೀಲ್ರವರು, ಈಶ್ವರ್ ಖಂಡ್ರೆರವರು, ಡಾಕ್ಟರ್ prabha mallikarjun, ನಮ್ಮ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಾದಂಥ SSMallikarjunರವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಜೊತೆಗೆ ನಮ್ಮ ಜಿಲ್ಲೆಯ ಎಲ್ಲ ನಮ್ಮ ಪಕ್ಷದ ಶಾಸಕರು, ಮಾಜಿ ಶಾಸಕರು, ಚುನಾಯಿತ ಎಲ್ಲ ನಮ್ಮ ಸಂಘ ಸಂಸ್ಥೆಯ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು, ಮಾಜಿ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯಿತಿಯ ಎಲ್ಲ ಅಧ್ಯಕ್ಷರು ಮತ್ತು ಸದಸ್ಯರುಗಳು, ಇನ್ನು ಇತರೆ ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳು ಮತ್ತು ಜೊತೆಗೆ ಶಿವಶಂಕರಪ್ಪನವರ ಅಭಿಮಾನಿಗಳು ಈ ಸ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಸುಮಾರು ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನ ಒಂದು ಈ ಒಂದು ಸಭೆ ಸೇರ್ಬೋದು ಅಂತ ನಾವು ನಿರೀಕ್ಷೆನೆ ಇಟ್ಕೊಂಡಿದ್ದೀವಿ. ಈ ಸಭೆಯನ್ನು ಇದೇ ಒಂದು ಏನು ಬಾಪೂಜಿ ಸಮುದಾಯ ಭವನದಲ್ಲಿ ಹದಿನಾರನೇ ತಾರೀಕು ನಾವು ಹನ್ನೊಂದು ಗಂಟೆಗೆ ನೆರ ನಡೆಸಬೇಕು ಅಂತೇಳಿ ತೀರ್ಮಾನವನ್ನು ಮಾಡಿದ್ದೀವಿ. ನಮ್ಮ ಜಿಲ್ಲೆಯ ಎಲ್ಲ ಮುಖಂಡರು, ಕಾರ್ಯಕರ್ತರು, ನಮ್ಮ ಜೊತೆಗೆ ಅಭಿಮಾನಿಗಳು ಎಲ್ಲರೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಕಾ ಯಶಸ್ವಿ ಮಾಡಬೇಕು ಅಂತೇಳಿ ನಾನು ತಮ್ಮ ಮುಖಾಂತರ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ.
ವಿಶೇಷತೆ ಏನಂದರೆ ಇದು ಸಂಪೂರ್ಣ ಉಚಿತ ಆಗಿರ್ತದೆ. ಇದಕ್ಕೆ ಯಾವುದೇ ರೀತಿ ಎನ್ರೋಲ್ ಫೀಸ್ ಆಗಲಿ ಅಥವಾ ಇದು ಯಾವುದೇ ಆ, ಇದು ಇರೋದಿಲ್ಲ. ಮತ್ತು ಹುಡುಗನಿಗೆ ಬಟ್ಟೆ ಕೊಡ್ತೀವಿ, ಹುಡುಗಿಗೆ ಬಟ್ಟೆ ಕೊಡ್ತೀವಿ. ಆಮೇಲೆ ಒಂದು ಚಿನ್ನದ ತಾಳಿ, ಒಂದು ಕಾಲುಂಗುರ, ಇವನೇ ಎಲ್ಲವನ್ನು ಮ- ಅರಣಿ, ಬಾಸಿಂಗ ಪ್ರತಿಯೊಂದನ್ನು ನಾವೇ ವ್ಯವಸ್ಥೆ ಮಾಡ್ತೀವಿ. ಏನು ಮುಖ್ಯವಾಗಿ ಅವ್ರು ತರಬೇಕಾದ್ದು ಏನಂತಂದು ಹೇಳಿದ್ರೆ, ಒಂದು ಸರ್ಟಿಫಿಕೇಟ್, ಪಿ ಡಿ ಒ ಇಂದ ಒಂದು ದೃಢೀಕರಣ ಪತ್ರ ಮತ್ತು ಆಧಾರ್ ಕಾರ್ಡ್, ಇವಷ್ಟೇ. ಭಾಳ ಇದರಲ್ಲಿದೆ, ಸಿಂಪಲ್ಲಾಗಿದೆ. ಇದೇನು ಇದಾಗಲ್ಲ. ಒಂದು ಮ್ಯಾರೇಜ್ ಸರ್ಟಿಫಿಕೇಟ್ ಕೊಡ್ತೀವಿ. ಏನು ಸರ್ಕಾರದಿಂದ ಮ- ಏನು ಇದು ಬಂದರೆ ಅವ್ರು ಏನೇ ಬ ಬರೋದಿದ್ರು ಅವರು ಕ್ಲೇಮ್ ಮಾಡಿ ತಗೋಬೋದು ಸರ್ಕಾರದಿಂದ. ಈಗ ಇದು ಯಾವ್ದು ನಾವು ನೂರ ಒಂದು ಜೊತೆಗೆ ಹೂಡು ಮಾಡ್ಕೊಂಡಿವಿ. ಅದ್ರ ಮೇ- ಅದ್ರ ಮೇಲೆ ಎಷ್ಟು ಜೊತೆ ಬಂದ್ರೂ ಮಾಡ್ತೀವಿ. ಆಮೇಲೆ ಒಂದು ರಿಸ್ಟ್ರಿಕ್ಷನ್ ಇಲ್ಲ, ಒಂದು ಮದುವೆಗೆ ಇಷ್ಟೇ ಜನ ಬರ್ಬೇಕು ಅನ್ನೋದು. ಅವ್ರು ಎಷ್ಟು ಜನ ಬಂದ್ರೂ ಸರ್ವರಿಗೂ ಭೋಜನ ವ್ಯವಸ್ಥೆ ಇರ್ತದೆ.